ಸರ್, ನಮಸ್ಕಾರ.
ನಮಸ್ತೆ.
ಇವತ್ತು ಹೊಸ ವರ್ಷ. ನಮ್ಮ ಪೊಲೀಸ್ ದೂರು ಪ್ರಾಧಿಕಾರದಿಂದ ಜನತೆಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ಈ ಸಂದರ್ಭದಲ್ಲಿ ನಾಡಿನ ಮಹಾಜನತೆಗೆ ನಾನು ಶುಭ ಹಾರೈಸುತ್ತಾ ತಿಳಿಸುವ ವಿಷಯ ಏನಂತಂದ್ರೆಗಿನ, ಮನುಷ್ಯನ ಜೀವನ ತುಂಬ ಶಾರ್ಟ್ ಆಗಿರುತ್ತೆ. ಆ ಜೀವನದಲ್ಲಿ ಪ್ರತಿಯೊಂದು ದಿನನೂ ಐತಿಹಾಸಿಕವಾಗಿರುತ್ತೆ. ಆ ಐತಿಹಾಸಿಕ ದಿನದಲ್ಲಿ ನಾವು ಏನು ಬರಿತೀವಿ ಅನ್ನೋದು, ಯಾಕಂದ್ರೆ ಮನುಷ್ಯನ ಈಗ ಏನಂದ್ರೆ ವರ್ಷ ಅಂದ್ರೆ 365 ದಿನಗಳು. ಆ 365 ದಿನ ಪ್ರತಿಯೊಂದು ಒಂದು ನೋಟ್ ಪುಸ್ತಕದ ಒಂದೊಂದು ಹಾಳೆ ಥರ, ಒಂದೊಂದು ಹಾಳೆಯಲ್ಲಿ ಏನು ಬರಿತೀವಿ ಅನ್ನೋದ್ರ ಮೇಲೆ ಆ ಬುಕ್ಕು ನಮಗೆ ಮುಂದಿನ ದಿನಗಳಲ್ಲಿ ಹೇಳುತ್ತೆ. ಹಾಗಾಗಿ ಪ್ರತಿದಿನನೂ ಐತಿಹಾಸಿಕವಾದಂಥ ಸಾಧನೆಗಳು, ಕೆಲಸಗಳನ್ನು ಪ್ರತಿಯೊಬ್ಬರು ನಾವು ನಿರ್ವಹಿಸಬೇಕಾಗುತ್ತೆ. ಅಂಥ ಕೆಲಸಗಳನ್ನು ನಾವು ಮಾಡಬೇಕಾಗುತ್ತೆ. ಇನ್ನು ಮನುಷ್ಯ ಈಗಾಗಲೇ ಲಾಸ್ಟ್ ನಾವು ಕರೋನಾ ಬಂದ ಸಂದರ್ಭದಿಂದ ನೋಡ್ತಾ ಇದ್ದೀವಿ. ಇವತ್ತಿರೋ ಸ್ನೇಹಿತರು, ಜೊತೆಗಿರೋ ಸ್ನೇಹಿತರು ನಾಳೆ ಬೆಳಿಗ್ಗೆ ಆದ್ರೂ ನಮ್ಮ ಜೊತೆಗೆ ಇಲ್ಲ. ಯಾಕಂದ್ರೆ ಇವತ್ತು ಅನಾರೋಗ್ಯನೋ ಅಥವಾ ನಾವು ಇವತ್ತಿನ ಲೈಫ್ ಸ್ಟೈಲ್ ಬದಲಾವಣೆಯಿಂದ ಪ್ರತಿನಿತ್ಯ ಬಹಳಷ್ಟು ಹೃದಯಕ್ಕೆ ಹತ್ರ ಇರೋ ಜನಗಳನ್ನ ಕಳ್ಕೊಳ್ತಾ ಇದೀವಿ. ಹಾಗಾಗಿ ರಾಜ್ಯದ ಜನತೆ ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಜಾಗೃತಿ ವಹಿಸಬೇಕು. ಆಮೇಲೆ ಇವತ್ತು ಆರೋಗ್ಯದ ಬಗ್ಗೆ ಹೆಚ್ಚಿನ ಜಾಗೃತಿ ವಹಿಸೋದಲ್ಲದೆ ನಮಗೆ ಸಂವಿಧಾನ ನೀಡಿರುವಂತಹ ಕರ್ತವ್ಯ ಹಕ್ಕುಗಳನ್ನು ಕೂಡ ನಾವು ಸಹ ಪಾಲಿಸಲೇಬೇಕಾಗುತ್ತೆ. ಇವತ್ತು ದಿನಗಳಲ್ಲಿ ರಸ್ತೆಯಲ್ಲಿ ಯಾವುದೇ ವ್ಯಕ್ತಿಗಳು ಅಪಘಾತ ಆಯಿತು, ಅನಾಹುತ ಆಯಿತು ಅಂತಂದ್ರೆ ನಾವು ಅವರನ್ನ ಸ್ಥಳೀಯವಾಗಿ ಆಸ್ಪತ್ರೆಗೆ ಇಂತಲ್ಲೇ ಸೇರಿಸಿ ಚಿಕಿತ್ಸೆ ಕೊಡಬೇಕು. ಆದ್ರೆ ಇವತ್ತಿನ ದಿನ ಮನುಷ್ಯ ಮಾನವೀಯತೆಯನ್ನು ಮರೆತು ಅದನ್ನ ವಿಡಿಯೋ ಚಿತ್ರೀಕರಣ ಮಾಡುವಂಥದ್ದು ಈ ವೃತ್ತಿಗೆ ಇದೆ. ಇದನ್ನೆಲ್ಲ ಕಡಿವಾಣ ಹಾಕಬೇಕು. ಮನುಷ್ಯತ್ವ ಮಾನವೀಯತೆಗೆ ಹೆಚ್ಚಿನ ಒತ್ತು ಕೊಡಬೇಕು ಈ ಸಂದರ್ಭದಲ್ಲಿ ಅಂತೇಳಿ ನಾನು ಈ ಮಾಸ್ ಟಿವಿಯ ಮುಖಾಂತರ ರಾಜ್ಯದ ಸಮಸ್ತ ಜನತೆಗೆ ನಾನು ಮನವಿ ಮಾಡಿಕೊಳ್ತೇನೆ. ಇದ್ರ ಜೊತೆಗೆ ರಾಜ್ಯ ಪೊಲೀಸ್ ದೂರುಗಳ ಪ್ರಾಧಿಕಾರ ಯಾವತ್ತಿಗೂ ಸಾರ್ವಜನಿಕರ ಪರವಾಗಿ ಕೆಲಸ ಮಾಡ್ತಾ ಇದೆ. ತಮಗೆ ಆಗಿರುವಂತಹ ಯಾವುದೇ ನಮ್ಮ ಇಲಾಖೆಯ ಸಿಬ್ಬಂದಿಗಳು ಅಥವಾ ಅಧಿಕಾರಿಗಳು ಯಾವುದೇ ರೀತಿಯ ದುರ್ನಡತೆ ತೋರಿದಂಥ ಸಂದರ್ಭದಲ್ಲಿ ರಾಜ್ಯ ಪೊಲೀಸ್ ದೂರು ಪ್ರಾಧಿಕಾರ ಯಾವತ್ತಿಗೂ ತೆರೆದ ಬಾಗಿಲಾಗಿ ಕೆಲಸ ಮಾಡುತ್ತಿರುತ್ತೆ. ತಾವು ಯಾವತ್ತಿಗೂ ತಮಗಾದಂಥ ಅನ್ಯಾಯ, ದಬ್ಬಾಳಿಕೆ, ದೌರ್ಜನ್ಯ ಬೇರೆ ಎಂಥದ್ದೇ ಇತ್ತು ಅಂದ್ರೂ ಕೂಡ ರಾಜ್ಯ ಪೊಲೀಸ್ ದೂರುಗಳ ಪ್ರಾಧಿಕಾರಕ್ಕೆ ತಮ್ಮ ದೂರುಗಳನ್ನು ಸಲ್ಲಿಸಿ ತಮಗೆ ಸೂಕ್ತವಾದ ನ್ಯಾಯ ಪಡೆಯಲು ಅವಕಾಶ ಇದೆ. ತಾವು ಆಗಮಿಸಬೇಕು ಅಂತ ಯಾವುದೇ ಇವತ್ತು ಕಾನೂನು ಸುವ್ಯವಸ್ಥೆ ಕಾಪಾಡೋದು ಕೇವಲ ಇಲಾಖೆಯಲ್ಲಿರುವಂಥ ಅಧಿಕಾರಿಗಳು, ಸಿಬ್ಬಂದಿಗಳ ಕೆಲಸ ಅಲ್ಲ, ಈ ದೇಶದಲ್ಲಿರೋ ಪ್ರತಿ ನಾಗರಿಕನ ಕೆಲಸ ಅದು. ನಾವು ನಮ್ಮ ಕೆಲಸನ, ನಮಗೆ ಸಂವಿಧಾನ ಕೊಟ್ಟಿರೋ ಮೂಲಭೂತ ಕರ್ತವ್ಯಗಳನ್ನು ನಾವು ಚಾಚು ತಪ್ಪದೆ ಪಾಲಿಸಬೇಕು. ಈ ಒಂದು ನಿಟ್ಟಿನಲ್ಲಿ ಈ ವರ್ಷ 2026ರನ್ನು ಸೂಕ್ತವಾಗಿ ಪ್ರತಿದಿನವೂ ಐತಿಹಾಸಿಕವಾಗಿ ಇರಲಿ ಅನ್ನೋದು ನನ್ನ ಆಶಯ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಪೊಲೀಸ್ ದೂರುಗಳ ಪ್ರಾಧಿಕಾರದಿಂದ ಸದಸ್ಯನಾಗಿ ಮತ್ತು ಈ ಪ್ರಾಧಿಕಾರದ ಒಂದು ನಮ್ಮ ಅಧಿಕಾರಿ ಸಿಬ್ಬಂದಿಗಳ ಸಹ ಎಲ್ಲರ ಪರವಾಗಿ ಕೂಡ ರಾಜ್ಯದ ಸಮಸ್ತ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.